ಗೈಸ್, ನಮ್ಮ ಸೊರಬದ ಮೇಲೆ ನಮಗೆ ಒಳ್ಳೆ ಅಭಿಪ್ರಾಯ ಇದೆ. ನಮ್ಮೂರು ಅಭಿವೃದ್ಧಿ ಆಗ್ಬೇಕನ್ನೋದು ನಮ್ಗೆ ಬಹಳ ಆಸೆ. ಅಭಿವೃದ್ಧಿ ಮಾಡ್ತಾ ಇಲ್ಲ ಅವ್ರು ಇವರು ಅಂತ ಅಲ್ಲ ಗೈಸ್, ಪ್ರತಿ ವರ್ಷ ಆದ್ರೂ ಅಷ್ಟೇ ಇದೇ ಆಗ್ತಾ ಇರೋದು. ಆಗಿ ಹೇಳ್ತಾ ಇರೋದು, ಇಲ್ಲಿಂದ ನೆಕ್ಸ್ಟ್ ಒಂದ್ ಕಿಲೋಮೀಟರ್ ಹೋಗಿ ಯಾವ ದಿಕ್ಕಲ್ಲಾದ್ರೂ ಹೋಗಿ, ಸೊರಬ ಬಿಟ್ಟು ಸ್ವಲ್ಪ ಹೊರಗಡೆ ಹೋದ್ರು ರೋಡ್ ಸರಿ ಇಲ್ಲ. ಬೇಕಿದ್ರೆ ನಿಮಗೆ ಸುಳ್ಳು ಹೇಳ್ದಂಗೆ ಆಗುತ್ತೆ, ಬೇಕಿದ್ರೆ ತೋರಿಸ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ.
Few moments later.
Around ಒಂದು ಟೂ ಕಿಲೋಮೀಟರ್ಸ್ ಇರ್ಬೋದು. ಈ ಕಡೆ ಬಂದ್ರೆ ನೋಡಿ ರೋಡ್ ಇದೆ, ಇದೇ ರೋಡ್, ಇದೇ ಅಭಿವೃದ್ಧಿ ಮಾಡ್ತಾ ಇರೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಎಷ್ಟು ತಿಂಗಳಾಗಿರ್ಬೋದು ಇದು? ನಾಲ್ಕೈದು ಆರು ತಿಂಗಳ ಮೇಲಾಗಿಲ್ಲ ಇದು ರೋಡ್ ಹಿಂಗಾಗಿ. ಎಲೆಕ್ಷನ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ಹಾಕ್ಸೋ ಊಟ, ಕೊಡೋ ದುಡ್ಡು ಅದನ್ನೆಲ್ಲ ಬಿಟ್ಟು ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಯೋಚನೆ ಮಾಡಿ ಗೈಸ್, ಅಭಿವೃದ್ಧಿ ಆಗಿದೆಯಾ?
ಮಾತೇ ಇಲ್ಲ.
ಇನ್ ಕೇಸ್ ಇದು ಎಲ್ಲಾದ್ರೂ ಬೆಂಗಳೂರಲ್ಲಿ ಆಗಿದ್ರೆ ಇಷ್ಟು ದಿವಸ ಬೇಕಿತ್ತಾ? ಒಂದ್ ವರ್ಷ ಗಟ್ಲೆ ತಗತಿದ್ರ ಕನ್ಸ್ಟ್ರಕ್ಷನ್ ನಡ್ಸಕ್ಕೆ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡಿ ಮಾತಾಡ್ತಾ ಇಲ್ಲ ಗೈಸ್, ಇರೋ ಫ್ಯಾಕ್ಟ್ನ ಮಾತಾಡ್ತಾ ಇರೋದು.
ಅಷ್ಟೇ.